ಬೇಕೇ ಬೇಕು, ಬಂಧಿಸಬೇಕು, ಬಂಧಿಸಬೇಕು, ಬಂಧಿಸಲೇಬೇಕು, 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 ಬಂಧಿಸಲೇಬೇಕು.
ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಇವತ್ತು ಎರಡೂವರೆ ವರ್ಷ ಆಗಿದೆ. ಸಿದ್ದರಾಮಯ್ಯನವರು ಎಲ್ಲಾ ದಾಖಲೆಗಳನ್ನ ಮುರಿದಿದ್ದೆ ಅಂತಕ್ಕಂಥದ್ದು ಇವತ್ತು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಏನಾದ್ರು ನೈತಿಕತೆ ಇದ್ರೆ, ಮಾನ ಮರ್ಯಾದೆ ಇದ್ರೆ, ಇವತ್ತು ಏನು ಹೆಣ್ಮಕ್ಳಿಗೆ ಇವತ್ತು ಅವಾಚ್ಯ ಶಬ್ದಗಳನ್ನ ನಿಂದಿಸಿರ್ತಕ್ಕಂಥ ಅದೇ ಪಾರ್ಟಿ ಮುಖಂಡರನ್ನ ಇವತ್ತು ಸರ್ಕಾರ ಇರ್ತಕ್ಕಂಥದ್ದು ಜನರ ಸೇವೆ ಮಾಡೋದಕ್ಕೆ, ಯಾವುದೇ ಪಕ್ಷ ಇರಲಿ ರಾಜಕಾರಣ ಮಾಡೋದಕ್ಕೆ. ಒಂದು ಸರಿ ಸರ್ಕಾರ ಬಂದಾದ್ಮೇಲೆ ಎಲ್ರಿಗೂ ಸರ್ಕಾರನೇ, ಯಾವುದೇ ಪಕ್ಷ ಇರಲಿ. ಆದ್ರೆ ಹೆಣ್ಮಕ್ಳಿಗೆ ಇವತ್ತು ಏನು ರಕ್ಷಣೆ ಇಲ್ಲ ಅಂತ ಆಗಿರ್ತಕ್ಕಂಥದ್ದು ಇವತ್ತು ಶಿಡ್ಲಘಟ್ಟದಲ್ಲಿ ಬಟಾ ಬಯಲಾಗಿದೆ. ಈ ಹೆಣ್ಮಕ್ಳು ಇವತ್ತು ಅಷ್ಟೊಂದು ನೀಟಾಗಿ ಕ್ಲೀನಾಗಿ ಹೇಳ್ತಾ ಇದ್ರೆ ಕೂಡ ಅವ್ರಿಗೆ ಆ ಧಮಕಿ ಹಾಕೋದು, ಪ್ರಾಣ ಬೆದರಿಕೆ ಹಾಕ್ತಕ್ಕಂಥದ್ದು, ಎಮ್ ಎಲ್ ಎನ್ ಬೈತಕ್ಕಂಥದ್ದು, ಈ ಸಂಸ್ಕೃತಿ ಇವತ್ತು ಈ ಸಂಸ್ಕೃತಿ ಇವತ್ತು ಕಾಂಗ್ರೆಸ್ ಅಲ್ಲಿ ಇವತ್ತು ಬಟಾ ಬಯಲಾಗಿದೆ. ಇದನ್ನ ಎಲ್ಲರೂ ಶಿಡ್ಲಘಟ್ಟದಲ್ಲ ಇಡೀ ರಾಜ್ಯ ಇವತ್ತು ಖಂಡಿಸ್ತಾ ಇದೆ. ಮುನ್ನ ಸರ್ಕಾರ ಎರಡೂವರೆ ವರ್ಷ ಇದೆ, ಇದೇ ಮಟ್ಟಕ್ಕೆ ಹೋದ್ರೆ ಜನರಿಗೆ ರಕ್ಷಣೆ ಎಲ್ಲಿದೆ, ಹೆಣ್ಮಕ್ಳಿಗೆ ರಕ್ಷಣೆ ಎಲ್ಲಿದೆ, ಅವ್ರ ಕೆಲಸ ಹೆಂಗ್ ಮಾಡೋದು, ಸರ್ಕಾರಿ ನೌಕರ ಕೆಲಸ ಹೆಂಗ್ ಮಾಡೋದು ಇವತ್ತು ಆಗಿದೆ. ಇದನ್ನ ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಏನೆಲ್ಲ ಇದೆ ಆ ಕಾನೂನನ್ನ ಕೈಗೆತ್ಕೋಬೇಕು ಸಿದ್ದರಾಮಯ್ಯನವರು. ಅದ್ರ ಜೊತೆಗೆ ಏನು ಉಪ ಉಪಮುಖ್ಯಮಂತ್ರಿಗಳಿದ್ದಾರೆ ಎಲ್ಲರೂ ಕೂಡ ಇವತ್ತು ಜನರ ಪರ ನಿಲ್ಬೇಕು, ಜನರ ರಕ್ಷಣೆ ಮಾಡಬೇಕು, ಅಧಿಕಾರ ರಕ್ಷಣೆ ಮಾಡ್ಬೇಕಂತ ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಮಾಜಿ ಸಂಸದರಾದ ಮುನಿಶಾಮಣ್ಣವರು, ನಮ್ಮ ರಾಜಣ್ಣವರು, ಎಕ್ಸ್ ಎಂ ಎಲ್ ರಾಜಣ್ಣವರು, ನಮ್ಮ ಬಿಜೆಪಿ ಮುಖಂಡರು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಕೂಡ ತುಂಬಾ ಜನ ಬಂದಿದ್ದಾರೆ. ಇವತ್ತು ಧ್ವನಿ ಎತ್ತಾ ಇದ್ದಾರೆ. ಇವತ್ತು ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಕೊಡಬೇಕು, ಪೌರ ಕಾರ್ಮಿಕರಿಗೆ ಇರ್ಬೋದು, ಎಲ್ಲಾ ಸರ್ಕಾರಿ ನೌಕರರಿಗೆ ಕೆಲಸ ಮಾಡೋದಕ್ಕೆ ಒಂದು ಫ್ರೀ ಹ್ಯಾಂಡ್ ಕೊಡಬೇಕು, ಕಾನೂನಾತ್ಮಕ ಕೆಲಸ ಮಾಡ್ಬೇಕಂತಕ್ಕಂಥದ್ದನ್ನ ಏನಿದೆ ಇವತ್ತು ಅವ್ರು ಕೆಲಸ ಮಾಡೋಕ್ಕೆ ಫ್ರೀ ಹ್ಯಾಂಡ್ ಕೊಡ್ಬೇಕು ಅಂತ ಹೇಳಿ ಇವತ್ತು ಆಗ್ರಹ ಮಾಡ್ತಾರೆ.